ಸನ್ಮಾನ್ಯ ಬಾಲಾಜಿಯವರ ಸಾರಥ್ಯದಲ್ಲಿ ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಜಾನಪದ ಸಂಭ್ರಮದ ಉತ್ಸಾಹದ ಉತ್ಸವವನ್ನು ನಾವೆಲ್ಲ ಕಂಡಿದ್ದೇವೆ. ಬಾಲಾಜಿ ಅಂದರೆ ಒಂದು ದೊಡ್ಡ ಸಂಘಟನಾ ಶಕ್ತಿ.
ಸ್ವಲ್ಪ ಮೈಕ್ ಸ್ವಲ್ಪ ಸೌಂಡ್ ಜಾಸ್ತಿ ಮಾಡಿ ಸರ್.
ಬಳಗ ಅಂತೂ ಬಹಳ ಕ್ರಿಯಾಶೀಲ ಬಳಗ. ಆ ಬಳಗದ ಸಂಭ್ರಮದ ಆ ಯಶಸ್ವಿ ಸಮ್ಮೇಳನವನ್ನು ಆಗು ಮಾಡಿಕೊಟ್ಟಂಥ ಎಲ್ಲರಿಗೆ ಒಂದು ಆತ್ಮೀಯ ಸ್ನೇಹಕೂಟವನ್ನು ಏರ್ಪಡಿಸಬೇಕೆಂಬ ನನ್ನ ಆಕಾಂಕ್ಷೆಯನ್ನು, ಆಸೆಯನ್ನು ಬಾಲಾಜಿಯವರು ಈಡೇರಿಸಿದ್ದಾರೆ. ನನ್ನನ್ನು ಸಮ್ಮೇಳನಾಧ್ಯಕ್ಷನನ್ನಾಗಿ ಮಾಡಿದಂತಹ ಎದೆಗಾರಿಕೆಯನ್ನು ಅವರು ತೋರಿದ್ದಾರೆ. ಕಾರಣ, ನಾನು ಜಾನಪದ ಕ್ಷೇತ್ರಕ್ಕೆ ನನ್ನ ಕಾಣಿಕೆ ಮಹತ್ವದ್ದೇನಲ್ಲ, ಅವರಿಗೆ ಕೊಡ್ತಾ ಬಂದಿದ್ದೇವೆ. ಶರಣ ಸಾಹಿತ್ಯ ಪರಿಷತ್ನಂದು ಕೆ ಆರ್ ಲಿಂಗಪ್ಪ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ. ಆದರೂ ಸಹ ಬಾಲಾಜಿಯವರು ನನ್ನ ಮೇಲಿಟ್ಟಂಥ ಸಂಕೇತವಾಗಿ ನನ್ನನ್ನು ಸಮ್ಮೇಳನಾಧ್ಯಕ್ಷನಾಗಿ ಮಾಡಿ ಒಳ್ಳೆಯ ಸಂಭ್ರಮದ ಮೆರವಣಿಗೆ ಮತ್ತು ಅನನ್ಯ ರವೀಂದ್ರ ಕಲಾಕ್ಷೇತ್ರದ ಒಂದು ಕುರ್ಚಿಯೂ ಖಾಲಿ ಇಲ್ಲದೆ ರೀತಿಯಲ್ಲಿ ಅವರು ಈ ಕಾರ್ಯಕ್ರಮ ವ್ಯವಸ್ಥೆ ಮಾಡಿದ್ದಾರೆ. ಒಂದು ವಿಶೇಷ ಅಂದರೆ, ನನ್ನ ಜೀವಮಾನದಲ್ಲಿ ಮುನ್ನೂರೈವತ್ತು ಜನರಿಗೆ ಸನ್ಮಾನ ಮಾಡಲಿಕ್ಕೆ ನಿಂತುಕೊಂಡು ಸನ್ಮಾನ ಮಾಡಿದಂಥ ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂದರೆ ಬಾಲಾಜಿಯವರು. ಇದರಿಂದಾಗಿ ನನ್ನ ಫಿಸಿಕಲ್ ಫಿಟ್ನೆಸ್ಸು ಗೊತ್ತಾಯಿತು. ಪರವಾಗಿಲ್ಲ, ಇಷ್ಟೊಂದು ಜನರಿಗೆ ನಿಂತುಕೊಂಡು ಪ್ರೀತಿಯಿಂದ ಗೌರವದಿಂದ ಸನ್ಮಾನ ಮಾಡಿಸಿದಂಥ ಬಾಲಾಜಿಯವರು ನನ್ನ ದೈಹಿಕ ಸಾಮರ್ಥ್ಯವನ್ನು ಇಲ್ಲಿ ಒಂದು ಪ್ರದರ್ಶನ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅಂತ ನಾನು ಭಾವಿಸಿದೆ. ಸಂತೋಷ. ಇವತ್ತು ನಮ್ಮ ಗುರುರಾಜ್ ಹೊಸಕೋಟೆಯವರು ಬಂದಿದ್ದಾರೆ. ನಮ್ಮ ನಾಡು ಕಂಡಂತಹ ಅಪ್ರತಿಮ ಕಲಾವಿದರು. ಅವರ ಹಾಡುಗಾರಿಕೆ, ಅವರ ಸಂಯೋಜನೆ, ಎಲ್ಲಕ್ಕಿಂತ ಮಿಗಿಲಾಗಿ ಅವರಲ್ಲಿರುವ ವಿ- ವಿನಯಶೀಲತೆ. ಕಲಾವಿದರಿಗೆ ಬಹಳ ಬೇಕಾಗಿರ್ತಕ್ಕಂಥದ್ದು ಅಂದರೆ ಪ್ರತಿಭೆಯ ಜೊತೆಗೆ ವಿನಯಶೀಲತೆ, ವಿವೇಕ, ವಿದ್ವತ್ತು, ಈ ಮೂರು ಬೇಕಾಗುತ್ತೆ. ವಿದ್ವತ್ತು, ವಿವೇಕ, ವಿನಯ, ಈ ಮೂರರ ಸಂಗಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸನ್ಮಾನ್ಯ ಗುರುರಾಜ್ ಹೊಸಕೋಟೆಯವರು ನಮ್ಮನೆಗೆ ಬಂದದ್ದು ಬಹಳ ಸಂತೋಷ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಿಮ್ಮ ಕಂಡ್ರೆ ವಿಶೇಷ ಪ್ರೀತಿ ಯಾಕೆ ಅಂತಂದರೆ ಅವರ ಪ್ರತಿಭೆಯ ಜೊತೆಗೆ ಅವರು ನಮ್ಮೂರ ಹೆಸರು, ನಮ್ಮೂರಲ್ಲ ಅವ್ರದ್ದು, ಆದರೂ ಹೊಸಕೋಟೆ ಅಂತ ಹೆಸರು ಹಾಕ್ಕೊಂಡಿದ್ದಾರೆ. ನಮ್ಮ ಹುಟ್ಟಿದ ಊರು ಹೊಸಕೋಟೆ, ಹಾಗಾಗಿ ಅಲ್ಲೂ ಒಂದು ರೀತಿಯ ಸ್ವಾರ್ಥದ ಅಭಿಮಾನ. ಅವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಗೆಳೆಯ ಬಾಲಾಜಿಯವರಿಗೆ ವಿಶೇಷ ಸ್ವಾಗತ. ನಮ್ಮನ್ನು ಈ ಸಮ್ಮೇಳನಾಧ್ಯಕ್ಷ ಮಾಡಲಿಕ್ಕೆ ಕಾರಣಕರ್ತರಾದರೂ ನಮ್ಮ ಶ್ರೀಕೃಷ್ಣ ವರ್ಣದ ನರಸಿಂಹಮೂರ್ತಿಯವರು.